ನೋಡಿ ಗೈಸ್, ಮೇಡಮ್ ಅವ್ರು ನೈನ್ ಪಾಲಿಶ್ ರಿಮೂವ್ ಮಾಡ್ತವ್ರೆ. ನಾನೇ ಮಾಡ್ಕೊತೀನಿ ಕಣ್ಸರಿ ಅಂದರೆ ಬೇಡಮ್ಮಮ್ಮ ನಾನೇ ಮಾಡ್ತೀನಿ ಅಂತ ಮಾಡೋಳೆ. ನೋಡಿ, ಪಿಂಕ್ ಕಲರ್ ಹಾಕಿದೆ, ಅದೆಲ್ಲ ರೆಡ್ ರೆಡ್ ಪಿಂಕ್ ಕಲರ್ ಐತೆ. ನೀನು ಮಾಡ್ಕೊಂಡ ಮಗಳು, ನೀನು ಕಾಲು ತೋರಿಸಿ. ಎಲ್ಲಿ ನಿಮ್ದ್ರಲ್ಲೂ ಸ್ವಲ್ಪ ಐತಲ್ಲ, ಮಾಡ್ಕೊಳ್ಳಿ.
ಇರೋದು ನಿನ್ನ.
ಹ್ಞೂ, ನಂದು ಕ್ಲಿಯರ್ ಆಯಿತು, ಮಾಡ್ಕೊಳ್ಳಿ. Thank you so much, ನೀಟಾಗಿ ಮಾಡಿದ್ದೀರ.
ನಿಂದು ನಂದು ಗ್ರೀನು, ನಿಂಗು ಪಿಂಕು.
ಹ್ಞೂ
ಅದೇ ಇಬ್ಬರು
ಹ್ಞೂ ಆಯಿತು, ಮಾಡ್ಕೊಳ್ಳಿ ನೀಟಾಗಿ. ವಾಚ್ ಎಲ್ಲ ಹಾಕೊಂಡೋಳೆ ನೋಡಿ ಗೈಸ್, ಡೋರ ವಾಚ್ ಎಲ್ಲ ಅಲ್ವಾ ಮುದ್ದಮ್ಮ?
ಪಪ್ಪ ತುಪ್ಪ ಅದಕ್ಕೆ.
ಪಪ್ಪ ಬಂದರೆ ಸೂಪರ್ ಅನ್ನತ್ತಂತೆ. ಸ್ನಾನ ಮಾಡಿ ವಾಚ್ ಹಾಕೊಂಡು ಬಟ್ಟೆ ಹಾಕೊಂಡವಳಲ್ಲ, ಅದಕ್ಕೆ ಪಪ್ಪ ಔಟ್ಸೈಡ್ ಹೋಗಿದ್ದಾರೆ, ಬಂದರೆ ಸೂಪರ್ ಅನ್ನತ್ತಂತೆ. Okay okay, nine polish remove ಮಾಡ್ಕೊಳ್ಳಿ. ಇವಾಗ ಸ್ಲೀಪು ಮಾಡಬೇಕು ಗೈಸ್. ಊಟ ಎಲ್ಲ ಆಯಿತು, ಮಜ್ಜಿಗೆ ಸಾಂಬಾರು ಮಾಡಿದ್ದೆ, ಮನೆ ಕೆಲಸ ಎಲ್ಲ ಆಯಿತು, ಅಲ್ಲೂ ಎಲ್ಲ ಜೋಡಿಸಿದ್ದೀನಿ. ಅಮ್ಮರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಗೈಸ್, ಅವರು ಮುದ್ದೆ ಬಿಸಿ ಮುದ್ದೆ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಸೊ ಹಂಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಎಲ್ಲ ಆಯಿತು. ಇವಾಗ ಅಮ್ಮರಿಗೋಸ್ಕರ ವೇಟಿಂಗು. ಓಕೆ, ಹಾಸ್ಪಿಟ್ಲಿಗೆ ಹೋಗಿ ಬಂದು ಈವ್ನಿಂಗ್ ಹೋಗಿ ಹಂಗೆ ತರಕಾರಿ ತೊಗೊಬಂದ್ವಿ. ತರಕಾರಿ ಹಣ್ಣು ಏನೂ ಇರಲಿಲ್ಲ. ಸೊ ಅಮ್ಮಗೆ ಮನೆಗೂ ಏನೂ ಇರಲಿಲ್ಲ. ಅದಕ್ಕೆ ನಮ್ಮಮ್ಮ ಎಲ್ಲನೂ ಸೋಸಿಡ್ತಾ ಇದ್ದಾರೆ. ಎಲ್ಲನೂ ತುಂಬಿಟ್ಬಿಟ್ಟು ತರಕಾರಿ ಹಣ್ಣೆಲ್ಲನೂ ಸೊಪ್ಪು ನಾಳೆ ಸಾಂಬಾರಿಗಾಗುತ್ತೆ, ಸೊಪ್ಪಿನ ಸಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ಇವಾಗ ಸೋಸಿಟ್ರೆ ಬೆಳಗ್ಗೆ ಎದ್ದು ಮಧ್ಯಾಹ್ನಕ್ಕೆ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಇವಾಗಲೇ ಸೋಸಿಡೋಣ, ತುಂಬ ಮಣ್ಣೈತೆ ಅಂದ್ಬಿಟ್ಟು ಸೋಸ್ತಾ ಇದ್ದರು. ನಾವು ಕುತ್ಕೊಂಡು ಏನು ಮಾಡೋದು, ಸಂಜೆ ಹೊತ್ತು ಟಿ ವಿ ನೋಡ್ತಿರ್ತೀವಲ್ಲ, ಕಾಫಿ ಕುಡಿಯೋ ಟೈಮ್ ಆಯ್ತಲ್ಲ, ಈವ್ನಿಂಗ್ ಟೈಮ್ ಅಲ್ವ. ಸೊ ಹಂಗಾಗಿ ಏನಾದ್ರು ತಿನ್ನೋಕ್ಕೆ ಬಜ್ಜಿ ಗಿಜ್ಜಿ ಏನಾದ್ರು ಮಾಡೋಣ, ಕಾಫಿ ಜೊತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಜ್ಜಿ ಮಾಡ್ತಿದ್ವಿ. ನನ್ನ ಮಗಳು ಅಲ್ಲಿ ಕೂತ್ಕೊಂಡು ಕಿತಾಪತಿ ಮಾಡ್ತಾಳೆ, ಏನು ಕಪ್ಪೆ ಥರ ಬಿಡ್ತಿದ್ಯಾ, ಮಂಗದ ಥರ ಬಿಡ್ತಿದ್ಯಾ ಅಂತ ಏನೇನೋ ಹೇಳ್ತಾವಳೆ. ವಾಯ್ಸ್ ಓವರ್ ಏನೋ ಕೊಡ್ತೀನಿ ಅಂದರೆ ನಮ್ಮಪ್ಪ ಟಿ ವಿ ನೋಡ್ತಾ ಕೂತವ್ರೆ, ಕಾಪಿ ರೇಟ್ ಬರುತ್ತೆ. ಸೊ ಹಂಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ಥರ ಸ್ನ್ಯಾಕ್ಸಿಗೆ ಸಂಜೆ ಹೊತ್ತು ನಮ್ಮನ್ನು ಆಲ್ಮೋಸ್ಟ್ ಬೆಳಗ್ಗೆ ಸಂಜೆ ಕಾಫಿ ಕುಡ್ದೇ ಕುಡಿತಾರೆ ಹಳ್ಳಿ ಕಡೆ. ಸಿಟಿ ಕಡೆ ಅಂದರೆ ಯಾವಾಗ ಬೇಕು ಅವಾಗ ಕುಡಿತಾರೆ ಅಷ್ಟೇ. ಬಟ್ ನಮ್ಮ ಕಡೆ ಸೈಡ್ ಹೆಂಗಿರುತ್ತೆ ಅಂದರೆ ಕಂಪಲ್ಸರಿ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ತಪ್ಪಿ ಟೀ, ಸಂಜೆ ಆಗಿದ ತಕ್ಷಣ ಐದು ಗಂಟೆ ಆರು ಗಂಟೆ ಆಗಿದ ತಕ್ಷಣ ಕಾಫಿ ತಪ್ಪಿ ಟೀ ಕಂಪಲ್ಸರಿ ಕುಡ್ದೇ ಕುಡಿತೀವಿ. ನಮ್ಮನೇಲಂತೂ ಹೆವಿನೇ ಕುಡಿತೀವಿ ಹಸು ಇರೋದ್ರಿಂದ. ನಮ್ಮನೆಯವ್ರು ಏನಂದರು ಅಂದರೆ ಮೊಟ್ಟೆ ಬಜ್ಜಿ ಮಾಡೋಣ, ಮೊಟ್ಟೆ ಬೇಯಕ್ಕೆ ಹಾಕು ಅಂತ ಹೇಳಿದರು. ನಾನು ನಾಲ್ಕು ಐದು ಮೊಟ್ಟೆ ಬೇಯಕ್ಕೆ ಹಾಕ್ದೆ. ಬೇಯಕ್ಕೆ ಹಾಕ್ಬಿಟ್ಟು ಈ ಕಡೆ ನಾನು ಈ ಬಜ್ಜಿ ಮಾಡ್ತೀನಪ್ಪ, ನಾನು ಮೊಟ್ಟೆ ಬಜ್ಜಿ ಮಾಡಲ್ಲ, ಯಾಕೆ ಅಂದರೆ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಆಗ್ಬಿಟ್ಟೈತೆ ನನಗೆ. ಏನು ಅಂತಂದರೆ ಮೊಟ್ಟೆ ಬಜ್ಜಿ ಮಾಡ್ತೀರಿ ಹಿಂಗೆ ಓಪನ್ ಮಾಡಿ ಹಾಕ್ಬಿಟ್ಟು ಎಣ್ಣೆಗೆ ಹಾಕ್ತೀವಲ್ಲ, ಅವಾಗ ಏನು ಮಾಡ್ತಾವೆ ಅವು ಸಿಡಿತವೆ. ಒಂದು ಸಲ ಸಿಡಿದು ಬಡ್ಡಂದಿತ್ತು, ನನಗೆ ತುಂಬ ಭಯ ಆಗುತ್ತೆ. ಸೊ ಹಂಗಾಗಿ ನಾನೇನು ಮಾಡಲ್ಲಪ್ಪ, ನಿಂಗೆ ಬೇಕಾದ್ರೆ ಬೇಯಿಸ್ಕೊಡ್ತೀನಿ, ಮಾಡೋದಾದರೆ ನೀನು ಮಾಡು ಮೊಟ್ಟೆ ಬಜ್ಜಿನ, ನಾನು ಈ ಬಜ್ಜಿ ಈರುಳ್ಳಿ ಬ ಈರುಳ್ಳಿ ಬಜ್ಜಿ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಂಗಾಗಿ ನನ್ನ ಮಗ್ಳಿಗೆ ಸಿಪ್ಪೆ ಸುಲಿಯೋದಂದ್ರೆ ತುಂಬ ಇಷ್ಟ ಇದ್ರ.
ಎಗ್ಗಿಂದು ಮೊಟ್ಟೆದು ಸಿಪ್ಪೆ ತೆಗೆಯೋದು ಅಂದ್ರೆ ತುಂಬ ಇಷ್ಟ. ಅವಳು ತೆಗಿತಿ ತೆಗಿತೀನಿ ಪಪ್ಪ ತೆಗಿತೀನಿ ಪಪ್ಪ ಅಂತ ಬಂದು ಸಿಪ್ಪೆ ಸುಲಿದ್ಬಿಟ್ಟು ಅಜ್ಜಿಯಲ್ಲಿ ಹಾಗಲಕಾಯಿ ಎಲ್ಲ ಕಟ್ ಮಾಡ್ತಿತ್ತು ಬೆಳಗ್ಗೆ ಪಲ್ಯ ಮಾಡೋಣ ಅಂತ ತಗೊಂಡೋಗಿ ಎಲ್ಲರಿಗೂ ಒಂದೊಂದು ಕೊಡ್ತಾವಳೆ ತಿನ್ನೋಕ್ಕೆ ಅಂತ. ನಾವು ನೋಡಿದರೆ ಬಜ್ಜಿ ಮಾಡೋಕ್ಕೆ ಅಂತ ಮೊಟ್ಟೆ ಬೇಯಾಕಿದ್ರೆ ಸುಲಿದ್ಬಿಟ್ಟು ತಗೊಂಡೋಗಿ ಅಜ್ಜಿಗೊಂದು ಕೊಟ್ಲು. ಓ ತಿನ್ನಜ್ಜಿ ನಮಗೆಲ್ಲ ಐತೆ ಅಂತ. ಆಮೇಲೆ ಅಪ್ಪಗೊಂದು ಕೊಟ್ಲು, ಅವ್ರ ಅಪ್ಪಗೊಂದು ಕೊಟ್ಲು. ಖಾಲಿನೇ ಆಗೋಯ್ತು, ಇನ್ನು ಎರಡೇ ಮೊಟ್ಟೆ ಉಳ್ಕೊಂಡಿದ್ದು. ನನಗೂ ತಿನ್ನು ಅಂತ ಕೊಟ್ಲು, ನಾನು ಹಂಗೆ ಇಟ್ಟೆ. ಸುಲ್ಕೊಂಡೋಗಿ ಸುಲ್ಕೊಂಡೋಗಿ ತಗೊಂಡೋಗಿ ತಗೊಂಡೋಗಿ ಕೊಟ್ಲು. ಇನ್ನೇನು ಬೇಡ ಅನ್ನೋದು ಅಂದ್ಬಿಟ್ಟು ಸುಮ್ಮನಾದೆ ನಾನು. ಅವರು ತಿನ್ನೋಕ್ಕೆ ಬೇಸರ ಅಂದ್ಬಿಟ್ಟು ತಿನ್ನಿ ಅಂತ ಅಂದೆ, ಅವರು ತಿಂದರು. ಹೆಂಗಿರುತ್ತೆ ನೋಡಿ ಅವಳಿಗೆ, ನಾನು ಒಬ್ಬಳೇ ತಿನ್ನಬೇಕು ಅಲ್ಲಿದ್ದಾವೆ ಅನ್ನೋದಿಲ್ಲ. ನಮ್ಮನ್ನು ಅವಳು ಯಾರೂ ಕೇಳಲಿಲ್ಲ. ಅವಳು ತಗೊಂಡೋಗ್ಬಿಟ್ಟು ಅಜ್ಜಿ ತಗೊಳಜ್ಜಿ ಅಂತ ತಾತಗೂ ಒಂದು ಕೊಟ್ಲು, ಅಜ್ಜಿಗೂ ಒಂದು ಕೊಟ್ಲು, ಅವ್ರ ಅಪ್ಪಗೂ ಒಂದು ಕೊಟ್ಲು, ತಿನ್ನು ಪಪ್ಪ ಅಂದ್ಬಿಟ್ಟು. ಆ ಥರ ಮಕ್ಳಿಗೆ ಇನ್ನೋಸೆನ್ಸ್ ಇರುತ್ತೆ, ನಾವು ತಿನ್ನಬೇಕು ಅನ್ನೋದಿರಲ್ಲ. ಇನ್ನು ಎರಡೆರಡು ಉಳ್ಕೋತು, ಅದರಲ್ಲಿ ಹಿಂಗೆ ಕಟ್ ಮಾಡಿ ಇಟ್ಬಿಟ್ಟು ಬಜ್ಜಿ ಮಾಡ್ತೀನಿ ಅಂತ ಅಂದರು. ಇದು ಒಂದು ಸಲ ಹಿಂಗೆ ಮಾಡಿಬಿಟ್ಟು ಹಿಂಗೆ ಬಿಡ್ತಾಯಿದ್ರು, ಹಿಂಗೆ ಎತ್ತಾಕ್ಬೇಕಾದ್ರೆ ಬಡ್ ಅಂತ ಸೌಂಡ್ ಬಂತು. ಹಂಗಾಗಿ ನಾನು ಮೊಟ್ಟೆ ಬಜ್ಜಿಗಿಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಯಾಕೆಂದ್ರೆ ಅದು ಸ್ವಲ್ಪ ಆರ್ಬಿಡುತ್ತೆ, ಕಣ್ಣಿಗೆ ಮುಖಕ್ಕೆ ಕೈಗೆಲ್ಲ ಬಡ್ ಅಂದ್ಬಿಡುತ್ತೆ. ಸೊ ಹಂಗಾಗಿ ನನಗೆ ತುಂಬ ಭಯ. ಹಂಗಾಗಿ ನಾನು ಮೊಟ್ಟೆ ಬಜ್ಜಿ ಮಾಡೋಕ್ಕೋಗಲ್ಲ. ಮಾಡಿಬಿಟ್ಟು ತಗೊಳಪ್ಪ ಇನ್ನು ಎರಡು ಉಳ್ದೈತೆ, ನಿನ್ನ ಮಕ್ಕಳು ಎಲ್ಲರಿಗೂ ತಿನ್ನೋಕೆ ಕೊಟ್ಲು, ಖಾಲಿ ಆಯಿತು ಅಂದ್ಬಿಟ್ಟು ಕಟ್ ಮಾಡಿಕೊಟ್ಟೆ. ಅವ್ರು ಇವಾಗ ನಾನೇ ಮಾಡ್ತೀನಿ ಬಿಡು ಅಂದ್ಬಿಟ್ಟು ಮಾಡ್ತವ್ರೆ. ನನಗೆ ಹೇಳಲೇ ಇಲ್ವಲ್ಲ ಇನ್ನೂ ಜಾಸ್ತಿ ಬೇಯಾಕಬೇಕಾಗಿತ್ತು ಅಂತ. ನನಗೆ ಹೆಂಗೆ ಗೊತ್ತು ಅವಳು ತಿನ್ನೋಕೆ ಕೊಡ್ತಾಳೆ ಅಂತ. ನಾನು ನಾಲ್ಕು ಐದು ಬೇ ಬೇಯಾಕಿದ್ದೆ, ಬಟ್ ಅವಳು ತಿನ್ನೋಕೆ ಕೊಟ್ಲು. ಸೊ ಹಂಗಾಗಿ ಇಷ್ಟೇ ಪರವಾಗಿಲ್ಲ ಮಾಡಿ ಅಂದ್ಬಿಟ್ಟು ಕೊಟ್ಟೆ. ಅವರು ಮಾಡ್ತಾಯಿದ್ರು, ಅದಕ್ಕೆ ನಾನು ವೀಡಿಯೋ ಮಾಡ್ತೀನಪ್ಪ, ಫಸ್ಟೇ ವೀಡಿಯೋ ಮಾಡ್ಕೊಂಡು ದೂರ ಹೋಗ್ಬಿಡ್ತೀನಿ, ನೀನು ಬೇಸೋದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಡಮ್ ಅಂದ್ಬಿಟ್ರೆ ನಾನೇನು ಮಾಡಲಿ. ಹಿಂಗೆ ಬಿಡೋಕೆ ಹೋದರೆ ಹಿಂಗೆ ಕೈ ಸುಟ್ಕೊಬಿಡ್ತು ಒಂಚೂರು ಎಣ್ಣೆ ಒಳಗಡೆ. ನೆಗಾಡ್ತಾ ಇದ್ದು, ಯಪ್ಪ ಈ ಸವಾಸ ಎಲ್ಲ ಬೇಕಾ ಅಂತ. ಆಮೇಲೆ ನೆಕ್ಸ್ಟ್ ಡೇ ವ್ಲಾಗ್ ಇದು, ಎರಡು ಎರಡು ಮಿಕ್ಸಲ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಯಾಕೆಂದರೆ ಬೆಳಗ್ಗೆ ರೊಟ್ಟಿ ಹಾಕ್ಬಿಟ್ಟು ಇದು ಮಾಡೋಣ ಪಲ್ಯ ಮಾಡೋಣ ಅಂತ ಹಾಗಲಕಾಯಿ ಕಟ್ ಮಾಡಿಟ್ಟಿದ್ದೆ. ನಮ್ಮ ಮಾವ ಬಂದರು ಹಸು ಕೊಡ್ತೀವಿ ಅಂದ್ರಲ್ಲ, ಅದಕ್ಕೆ ಮಾತಾಡ್ಕೋ ಹೋಗೋಕೆ ಅಂತ. ಅದಕ್ಕೆ ನಾನು ಏನು ಮಾಡಿದೆ, ಬೆಳ ಬೆಳಗ್ಗೆನೇ ರೊಟ್ಟಿ ಮಾಡಿಬಿಟ್ಟು ಚಾಪ್ಸ್ ಮಾಡಿಬಿಡೋಣ, ನಮ್ಮ ಮಾಮ ಬರ್ತಾರೆ ಅಂದ್ಬಿಟ್ಟು ಫೋನ್ ಮಾಡಿದ್ರು ಅವರು, ಒಂಬತ್ತು ಗಂಟೆ ಹತ್ತು ಗಂಟೆ ಹೊತ್ತಿಗೆ ಬರ್ತೀನಿ ಅಂತ. ಸೊ ಹಂಗಾಗಿ ಬೆಳಗ್ಗೆನೇ ಬೇಗ ಎದ್ದು ಅಪ್ಪ ಹೋಗಿ ಚಿಕನ್ ತಗೊಬಂದರು, ಚಾಪ್ಸ್ ಮಾಡಿದ್ರು. ಚಾಪ್ಸ್ ಮಾಡೋತ್ಲಿಗೆ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮಮ್ಮನ ತಮ್ಮ. ಆಮೇಲೆ ಮತ್ತೆ ಇದು ಈವ್ನಿಂಗು ಈವ್ನಿಂಗ್ ಸೊಪ್ಪೆಲ್ಲ ಕಟ್ ಮಾಡಿಬಿಟ್ಟು ಸೋಸಿಟ್ಟಿದ್ವಲ್ಲ, ನಾಳೆ ಮಧ್ಯಾಹ್ನ ಮಾಡೋಣ ಅಂದ್ಬಿಟ್ಟು ಚಿಕನ್ ತಗೊಬಂದಿದ್ವಿ. ಸೊ ಹಂಗೆ ಮಧ್ಯಾಹ್ನಕ್ಕೂ ಅದಾಯಿತು, ಖಾಲಿ ಆಯಿತು. ಸೊ ಹಾಗಾಗಿ ಸಂಜೆ ಸೊಪ್ಪಿನ ಸಾರು ಮಾಡಿ ಪಲ್ಯ ಮಾಡಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ಸೊಪ್ಪಿನ ಸಾರು ಮಾಡಿ ಪಲ್ಯ ಮಾಡಿ ಮುದ್ದೆ ಮಾಡಿದೆ ಸಂಜೆ. ಇದು ಟೂ ಡೇಸ್ ವ್ಲಾಗು ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋ ತುಂಬ ಹೃದಯ ಧನ್ಯವಾದಗಳು. ಆಗುತ್ತಣ್ಣ ಸಣ್ಣ ಚಂಬು
ಆದರೂ ಸುಮ್ಮನೆ ಸುಮ್ಮನೆ ತಗ.
ಹಂಗಂತೀಯ?
ಯಾಕೆ ಸುಮ್ಮನೆ
ಪಪ್ಪ ರಾತ್ರಿ ನನಗೆ ನಾನು
ಹೋಗ್ಲಿ ಬಿಡು. ನೀನೇ ಮನೆ ಬೆಳಗ್ಗೆ ಬೆಳಗ್ಗೆ ಹೋಗಿ ಬಂದಿಲ್ವಾ?
ನೀನೇನು ಕೋತೀಯ? ನೀನೇ ತಾನೇ ಹೇಳಿದ್ದು ಒಂದ್ಸಲ ಹೋಗಿ ಬಂದಿದ್ದೀನಿ ನೆಕ್ಸ್ಟ್ ಹೋಗಲ್ಲ ಅಂತ.
ಬೆಳಗ್ಗೆ ಹೋಗಿಲ್ವಾ?
ಹ್ಞೂ ಹೋಗು ನೀನು.
ಮತ್ತೆ ತಗೋ ಮತ್ತೆ.
ತಗ ತಿನ್ನು ಕೋರ್ಕೊಂಡು.
ಬೆಳಗ್ಗೆ ಹೋಗಿ ಬಂದಮೇಲೆ ಇನ್ನೇನಕ್ಕೆ ನೀನು?
ಹಾಂ.
ಎಷ್ಟು ರೂಪಾಯಿ ಕೊಟ್ಟು ತಂದಿದ್ಯಾ ಸರಿ ಅದನ್ನ?
ಬೈ.
ನಿಂಗೆ ನೂರು ರೂಪಾಯಿ ಎಲ್ಲದುವೆ. ವಾ, ಇದ್ರಲ್ಲಿ ಏನು ಎಳ್ನೀರು ಹಿಂಗೆ ತಾ ಕುಡಿ, ಇಬ್ರು ಸ್ವಲ್ಪ ಸ್ವಲ್ಪ ಕುಡೀರಿ, ಕುಡಿ ಸರಿ. ಬಂಬ್ಳು ಮಾತ್ರ ಇರಂಗೈತೆ. ಚಮಚ ತಗೊಬತ್ತೀನಿ, ಎಳ್ನೀರು ಕುಡಿ, ಬಂಬ್ಳು ತಿಂದ್ರೆ ಆಗುತ್ತೆ. ತಿಳಿ ಗಂಜಿ ಬಂಬ್ಳು. ಹ್ಞೂ ಆಯ್ತು, ಎಳ್ನೀರು ಕುಡಿ. ಹೂವು ಏನು ಮಾಡ್ತೈತವ? ಮುಸ್ತು ಕುದೀತೈತ. ತಾತ ಏನು ಮಾಡ್ತೈತೆ? ತಾತ
ಅವಳ ಕೊಟ್ಟಿದ್ಯಾ?
ತಾತ ಏನು ಮಾಡ್ತೈತೆ?
ಅದಕ್ಕೂ
ಕಾಣಿಸ್ತೈತೆ ತಾತ? ಏನು ಮಾಡ್ತೈತೆ? ನಿಂಗೆ ಗುರಾಯಿಸ್ತೈತೆ? ಗುರಾಯಿಸ್ತಾ ಇಲ್ವಾ?
ಇದೆಲ್ಲ ತೀಗ
ಏನಂತ ಕೇಳ್ತೈತೆ ತಾತ?
ಈಗ
ಯಾಕೇನೋ ಏನು ಓ ಏನು
ನಿಂಗೆ ತೊಟ್ಟೆ ಹೊಡಿಯೋಕೆ.
ಕಣ್ಣು ಬಿಟ್ಟಿಲ್ಲ ಇನ್ನು, ಕಣ್ಣಿಂಗಂತೈತೆ.
ಕಣ್ಣು ಹಿಂಗೆ ಹಿಂಗೆ ಬಿಟ್ಟು ನೋಡ್ತಾವಳೇನು. ಅಜ್ಜಿ ಏನು ಮಾಡ್ತೈತವ ಎಷ್ಟು ತನಕವ? ಅಯ್ಯೋ ಅಯ್ಯೋ ಅಯ್ಯ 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 ಕಳ್ಳಿ ಹೆಂಗಂತ ಇದೆಯಾ? ಕಳ್ಳಿ ಕಳ್ಳಿ ನೀನು.